ನನ್ನ ಹೆಸರು ರೇಣುಕಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ನಾವು ಇವತ್ತು ಆಯತದ ವಿಸ್ತೀರ್ಣದ ಬಗ್ಗೆ ತಿಳಿದುಕೊಳ್ಳೋಣ. ಆಯತ ಈ ಈ ಆವೃತ ಆಕೃತಿಯು ಒಳ ಆಕ್ರಮಿಸಿಕೊಂಡಿರ್ತಕ್ಕಂತಹ ಜಾಗ ಅಥವಾ ಪ್ರದೇಶವನ್ನು ವಿಸ್ತೀರ್ಣ ಎನ್ನುವರು. ಇದು ಒಂದು ಚೌಕ. ಇಲ್ಲಿ ಒಂದು ಸೆಂಟಿಮೀಟರ್, ಇಲ್ಲಿ ಒಂದು ಸೆಂಟಿಮೀಟರ್, ಇಲ್ಲಿ ಒಂದು ಸೆಂಟಿಮೀಟರ್, ಇಲ್ಲಿ ಒಂದು ಸೆಂಟಿಮೀಟರ್. ಇದರ ಸುತ್ತ ವಿಸ್ತೀರ್ಣ ಒಂದು ಸೆಂಟಿಮೀಟರ್ ಸ್ಕ್ವಯರ್. ಇದನ್ನು ಈಗ ಇಟ್ ಇಟ್ಟುಕೊಳ್ತಾ ಹೋಗೋಣ. ಇದು ಈ ಬಾಹು ಈ ಬಾಹು ಸಮನಾಗಿವೆ. ಇವು ಅಭಿಮುಖ ಬಾಹುಗಳು. ಈ ಬಾಹು ಈ ಬಾಹು ಕೂಡ ಸಮನಾಗಿವೆ. ಇವು ಸಹ ಅಭಿಮುಖ ಬಾಹುಗಳು. ಇವುಗಳನ್ನು ಈಗ ಇಡುತ್ತಾ ಹೋಗೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು.
ಹ್ಞೂ ಹ್ಞೂ ಹಾಗಾದ್ರೆ ಇದ್ರದ್ದು ವಿಸ್ತೀರ್ಣ ಎಷ್ಟು?
ಹಾಗಾದರೆ ಇದರ ವಿಸ್ತೀರ್ಣ ಐದು ಮೂರಲೆ ಹದಿನೈದು, ಹದಿನೈದು ಸೆಂಟಿಮೀಟರ್ ಸ್ಕ್ವಯರ್. ಈ ಆಯತದ ವಿಸ್ತೀರ್ಣ ಇದು ಮಾಡಲು ಬಹಳ ಸಮಯ ತೆಗೆದುಕೊಳ್ಳುತ್ತದೆ. ಅದಕ್ಕೆ ಈ ಆಯತದ ವಿಸ್ತೀರ್ಣದ ಸೂತ್ರ ಉದ್ದ ಇಂಟು ಅಗಲ. ಇದನ್ನು ಉಪಯೋಗಿಸಿದರೆ ನಮಗೆ ಈಸಿಯಾಗಿ ಮಾಡಲು ಸಿಗುತ್ತದೆ.